Audio Jungle.
ಚೀಮಂಗಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅದ್ದೂರಿಯಾಗಿ ದಸರಾ ಹಬ್ಬವನ್ನು ಆಚರಣೆ ಮಾಡಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಚೀಮಂಗಲ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅಧ್ಯಕ್ಷರಾದ ಇಂದಿರಮ್ಮ ನೇತೃತ್ವದಲ್ಲಿ ದಸರಾ ಹಬ್ಬವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಮೊದಲಿಗೆ ಕಚೇರಿಯಲ್ಲಿ ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿ ತದನಂತರ ಅವರು ಬಳಸುವಂತಹ ಎಲ್ಲ ವಾಹನಗಳಿಗೂ ಹಾಗೂ ಅವರು ಉಪಯೋಗಿಸುವಂತಹ ಹಲವು ವಸ್ತುಗಳಿಗೆ ಪೂಜೆ ಸಲ್ಲಿಸಿದರು. ಬಂದಂತ ಎಲ್ಲ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಸಿಹಿಯನ್ನ ನೀಡಿ ದಸರಾ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ತನ್ವೀರ್ ಅಹಮದ್, ನಾಡಹಬ್ಬ ದಸರಾ ವೈಭವದಿಂದ ನಡೀತಾ ಇದೆ ಅಂತ ಹರ್ಷ ವ್ಯಕ್ತಪಡಿಸಿದರು. ಎಲ್ಲ ರೈತರು ಮತ್ತು ವಾಹನ ಹೊಂದಿರುವವರು ತಮ್ಮ ವಾಹನಗಳು, ಕಾರ್ಖಾನೆಗಳು ಮತ್ತು ಕಚೇರಿಗಳಿಗೆ ಆಯುಧ ಪೂಜೆಯನ್ನು ಸಲ್ಲಿಸ್ತಾರೆ. ದಸರಾ ದೇಶದ ಎಲ್ಲ ಜನರ ಹಬ್ಬ ಹಾಗೂ ನಮ್ಮ ಕಚೇರಿಯಲ್ಲಿ ಎಲ್ಲ ವಾಹನಗಳಿಗೆ ಪೂಜೆ ಸಲ್ಲಿಸಲಾಗಿದೆ ಅಂತ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚೀಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಇಂದಿರಮ್ಮ, ಉಪಾಧ್ಯಕ್ಷರಾದ ಅರಕೆರೆ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತನ್ವೀರ್ ಅಹಮದ್, ನಯನ, ನಿಖಿತಾ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್ಎಲ್.
ಇವತ್ತು ಇಷ್ಟೊಂದು ಅದ್ದೂರವಾಗಿ ನಮ್ಮ ಪಂಚಾಯತಿ ಬೆಳೆದು ಎಷ್ಟೊಂದು ಜನ ನಮ್ಮ ಆಕರ್ಷಣೆ ಆಗ್ತಾ ಇದೆ. ಇಡೀ ಡಿಸ್ಟಿಕ್ ಅಲ್ಲ, ಇಡೀ ತುಂಬಾ ಕಡೆ ಸ್ಟೇಟಲ್ಲೇ ಅನ್ಕೊಬೋದು. ಆಕರ್ಷಣೆ ಆಗ್ತಾ ಇರುವಂತ ಒಂದು ಪಂಚಾಯತಿ ಅಂದ್ರೆ ನಮ್ದು ಅಂತ ನನ್ಗೆ ಖುಷಿ ಆಗ್ತಾ ಇದೆ. ಆ ಖುಷಿಯಲ್ಲಿ ನಮ್ಗೆ ಸಾಥ್ ಕೊಟ್ಟಂತ ನಮ್ಮ ಪಿ ಡಿ ಒ ಸರು, ಕಮಿಟಿ ಎಲ್ಲ ಸದಸ್ಯರು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಇದನ್ನೆಲ್ಲ ಮುಖಂಡರು ಸಹ ಸೇರಿ ಇವತ್ತು ನಮ್ಮ ಕಮಿಟಿಗೆಲ್ಲ ಸಹಕಾರ ಕೊಟ್ಟು ಕಮಿಟಿಯವರು ಒಟ್ಟಿಗೆ ಸೇರಿ ಇವತ್ತು ಏನೋ ಒಂದರ ಸ್ಥಾನಕ್ಕೆ ತಗೊಂಡೋಗಿದ್ದೀವಿ. ಅದರಿಂದ ನಮ್ಮ ನಮ್ಮ ಕಡೆಯಿಂದ ಒಂದು ಮೇ sir P D O sir, ನಮ್ಮ ಪ್ರೆಸೆಂಟ್ ಪಿ ಡಿ ಒ sir ಆದಂತ ಅವರು ಮಿಸಸ್ ಅವ್ರಿಗೆ ನಮ್ಮ ಪಂಚಾಯತಿ ಕಡೆಯಿಂದ ಒಂದು ವಸ್ತ್ರವನ್ನು ಕೊಟ್ಟು ಅವ್ರಿಗೊಂದು ಸನ್ಮಾನ ಮಾಡ್ಬೇಕಂತ ನಮ್ಮ ಸದಸ್ಯರೆಲ್ಲ ಒಟ್ಟಿಗೆ ನಾವು ಮಾತಾಡ್ಕೊಂಡು ಮಾಡ್ಬೇಕಾದ್ರೆ ಇವತ್ತು ಅವ್ರು ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆಯಿಂದ ಒಟ್ಟು ಎಲ್ಲ ಸೇರಿ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ.
ದಂಪತಿಗಳು ಖುಷಿ ಅಂತ ಹೇಳು.
ದಂಪತಿ ದಂಪತಿಗಳಿಗಿಬ್ರು ಸೇರಿ ಒಂದು ಸನ್ಮಾನ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದೀವಿ.